ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರನೇ ತನ್ನ ನೇತೃತ್ವದಲ್ಲಿ ಏನು ಒಂದು ಹಿಂದೂ ಧರ್ಮವನ್ನು ಒಡೆಯಬೇಕು ವೀರಶೈವ ಲಿಂಗಾಯತರ ಹೆಸರಿನಲ್ಲಿ ಎಂದು ಸಂಚು ಮಾಡ್ತಿದೆ ಅಂಥೇಳಿ ಅತ್ಯಂತ ಕಟುಪದಗಳಿಂದ ವಿರೋಧಿಸಿದ ಮಹಾರಾಷ್ಟ್ರ ಕನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮಿಗಳನ್ನು ಅವರ ಪ್ರವೇಶವನ್ನು ನಿಷೇಧಿಸಿ ವಿಜಯಪುರ ಜಿಲ್ಲಾಧಿಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಏನಪ್ಪ ಅಂತಂದರೆ, ಇತ್ತೀಚೆಗೆ ಮಹಾರಾಷ್ಟ್ರದಲ್ಲಿ ಒಂದು ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮದಲ್ಲಿ ಮಾತಾಡಿದ ಕನೇರಿ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಏನು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಏನು ಕಾರ್ಯಕ್ರಮ ರಾಜ್ಯಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನ ನಡೆಸಿ ಲಿಂಗಾಯತಕ್ಕೆ ಪ್ರತ್ಯೇಕ ಧರ್ಮ ಪ್ರತಿಪಾದನೆ ಮಾಡ್ತು, ಅದರ ವಿರುದ್ಧ ಕಠೋರವಾದ ಪದಗಳಲ್ಲಿ ಮತ್ತು ನಿಂದಿಸಿದರು. ಅದೇ ಕಾರಣಕ್ಕೆ ವಿವಾದ ಆಗುತ್ತೆ, ಶಾಂತಿಗೆ ಭಂಗ ಆಗುತ್ತೆ ಎಂದು ಜಿಲ್ಲಾಧಿಕಾರಿ ಪ್ರವೇಶವನ್ನು ನಿರ್ಬಂಧಿಸಿ ಆದೇಶ ಹೊರಡಿಸಿದ್ದಾರೆ. ಇದಕ್ಕೆ ರಾಜ್ಯದಲ್ಲಿ ಸಹಜವಾಗಿ ರಾಜಕಾರಣದ ತಿರುವು ಪಡೆದುಕೊಂಡಿದ್ದು, ಬಿಜೆಪಿಗರು ಹಾಗೂ ಹಿಂದುತ್ವದ ಪ್ರತಿಪಾದಕರು ಸ್ವಾಮೀಜಿಗಳ ಏನು ಪ್ರವೇಶ ನಿಷೇಧ ಆದೇಶವನ್ನು ಖಂಡಿಸಿದ್ದಾರೆ. ಇದು ಯಾವ ಹಂತಕ್ಕೆ ಹೋಗಿ ತಲುಪುತ್ತದೆ ಎಂಬುದು ಕೂಡ ಕಾದು ನೋಡಬೇಕಾಗಿದೆ. ನಮಸ್ಕಾರಗಳು.